ಯಶಸ್ವಿ ಕಲಾವಿದೆರ್ ಮಂಜೇಶ್ವರ ತಂಡದ 10ನೇ ವರ್ಷದ ನಾಟಕ "ಮಂಗಳಗಿರಿಯ" ಶುಭ ಮುಹೂರ್ತ ಹಾಗೂ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ ಮಂಜೇಶ್ವರ ಹೊಸಬೆಟ್ಟು ಜಮ್ಮದ ಮನೆ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ನಡೆಯಿತು. ಕ್ಷೇತ್ರದ ಅರ್ಚಕರಾದ ರಾಮಚಂದ್ರ ಐತಾಳ್ ಬಡಾಜಿಯವರು ಕ್ಷೇತ್ರ ಮಾತೆಗೆ ವಿಶೇಷ ಪೂಜೆ ಹಾಗೂ ಪ್ರಾರ್ಥನೆ ಸಲ್ಲಿಸಿದರು.
ನಿಮ್ಮ ಆ ಒಂದು ನಾಟಕದ ಒಂದು ಕಾರ್ಯ ಇನ್ನು ಮುಂದಕ್ಕೆ ಒಳ್ಳೆಯ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗಿ, ಆ ಒಂದು ಕಾರ್ಯ ನಿಮಗೆ ಎಲ್ಲಿಯೂ ಒಂದು ಕುಗ್ಗದೆ ಮುಂದಕ್ಕೆ ಒಳ್ಳೆಯ ಒಂದು ಶ್ರೇಯಸ್ಸನ್ನು ಹಾಗೆ ಅಭಿವೃದ್ಧಿಯನ್ನು ಕಂಡು ನಿಮಗೆ ಕನಕ ಅಷ್ಟೈಶ್ವರ್ಯ ಭಾಗ್ಯ ಎಲ್ಲವನ್ನು ನೀಡಿ ನಿಮಗೆ ಯಾವುದೇ ಥರದ ಕುಗ್ಗದೆ ಆ ಒಂದು ಕಾರ್ಯ ಮಾಡುವ ಒಂದು ಭಾಗವನ್ನು ಒಳ್ಳೆಯ ಶಕ್ತಿ, ಯುಕ್ತಿ ಎಲ್ಲ ಎಲ್ಲ ನೀಡಿ ಅದನ್ನು ಕಾಪಾಡಬೇಕು ಪ್ರಾರ್ಥನೆ.
ನೂತನ ನಾಟಕದ ಪೋಸ್ಟರ್ ಅನ್ನು ನಾಟಕದ ನಿರ್ದೇಶಕರಾದ ಎಂಎಸ್ ರವಿ ವರ್ಕಾಡಿ ಬಿಡುಗಡೆಗೊಳಿಸಿದರು. ಬಳಿಕ ಮಾತನಾಡಿದ ಅವರು, ಯಶಸ್ವಿ ಕಲಾವಿದರು ಸಂಸ್ಥೆಯು ಹಲವು ವರ್ಷಗಳಿಂದ ರಂಗಭೂಮಿಯಲ್ಲಿ ಯುವ ಪ್ರತಿಭೆಗಳಿಗೆ ವೇದಿಕೆ ನೀಡುವ ಮೂಲಕ ತಲಮಟ್ಟದಿಂದ ಬಹುಮಟ್ಟಕ್ಕೇರಲು ಪ್ರೋತ್ಸಾಹ ನೀಡುತ್ತಾ ಬಂದಿದೆ. ಇದುವೇ ನಮ್ಮ ತಂಡದ ಮುಖ್ಯ ಧ್ಯೇಯವಾಗಿತ್ತು. ಇಲ್ಲಿಯವರೆಗೆ ಇಲ್ಲಿರುವ ಅದೆಷ್ಟೋ ಕಲಾವಿದರು ಬೆಳಗಿ ಸಿನಿಮಾ ಲೋಕದಲ್ಲಿ ನಟಿಸ್ತಾ ಇದ್ದು, ಇದು ಯಶಸ್ವಿಗೆ ಮುನ್ನುಡಿಯಾಗಿದೆ. ಈ ಬಾರಿಯ ಮಂಗಳಾಗಿರಿ ನಾಟಕವು ವಿಭಿನ್ನವಾಗಿದ್ದು, ಕುತೂಹಲದಿಂದ ಕೂಡಿ ಹಾಸ್ಯ ಮಿಶ್ರಿತವಾಗಿದೆ. ಈಗಾಗಲೇ ಹಲವು ಕಡೆಗಳಲ್ಲಿ ಪ್ರದರ್ಶನ ನೀಡಲು ದಿನಾಂಕ ಕೂಡ ನಿಗದಿಯಾಗಿದೆ ಎಂದರು.
ಕಾರ್ದಿ ಒಂದುಂಡು. ಈ ತಂಡೊಡ್ದು ಸುಮಾರು ಎಡ್ಡೆಡ್ಡೆ ನಾಟಕಗಳು ಪ್ರದರ್ಶನ ಆಗ್ತದೆ. ಅಂಚನೆ ಈ ವರ್ಷ ಒಂಜಿ ಹೊಸ ನಾಟಕ ಮಂಗಳಗಿರಿ ಪನ್ಪುನೊಂಜಿ ಹೊಸ ನಾಟಕದ ಇನಿ ಶೀರ್ಷಿಕೆ ಬಿಡುಗಡೆ ಬೊಕ್ಕ ಮುಹೂರ್ತ ಕಾರ್ಯಕ್ರಮ ಉಂಡು. ಈ ನಾಟಕನು ನಿಖಲ್ ನಿಖಲ ಊರುಡು ಒಂಜಿ ಪ್ರದರ್ಶನ ಆಪ್ಲೆಕ ನಿಖಲ್ ಅವಕಾಶ ಕೊರಡು ಬಂದು ನಿಖಲ ಮಾತ್ರ ಕೇನೊಂದುಲ್ಲೆ. ಅಂಚನೆ ಈ ತಂಡ ನನಲಾತ್ ಯಶಸ್ಸು ಪ್ರದರ್ಶನ ಕೊರಡು, ಯಶಸ್ವಿ ಆವಡು ಬಂದು ಕೇನೊಂದುಲ್ಲೆ.
ಈ ವೇಳೆ ನಾಟಕ ತಂಡದ ರೂವಾರಿ ಜೀವನ್ ಮಂಜೇಶ್ವರ, ಉದ್ಯಾವರ ಮಾಡ ಶ್ರೀ ಅರಸು ಮಂಜೇಶ್ನಾರ್ ದೈವಗಳ ಕ್ಷೇತ್ರದ ಅಣ್ಣ ದೈವದ ಪಾತ್ರಿ ಶ್ರೀ ರಾಜ ಬೆಳ್ಚಪ್ಪಾಡ, ಜಮ್ಮದ ಮನೆ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಆಡಳಿತ ಮುಕ್ತೇಸರರಾದ ಶಶಿಧರ ಶೆಟ್ಟಿ ಜಮ್ಮದ ಮನೆ, ಬಾಲಕೃಷ್ಣ ಶೆಟ್ಟಿ ಜಮ್ಮದ ಮನೆ, ಶಾರದಾ ಕಲಾ ಆರ್ಟ್ಸ್ ಮಂಜೇಶ್ವರದ ರಾಜೇಶ್ ಮುಗುಳಿ, ಪುಷ್ಪರಾಜ್ ಶೆಟ್ಟಿ ಕುಳೂರು, ಪಾವನ ಕಲಾವಿದರು ಕುಂಪಲದ ಕಿಶೋರ್ ಕುಂಪಲ, ನಾಟಕ ತಂಡದ ಪ್ರಮುಖರಾದ ಸಚಿನ್ ಕುಂಪಲ, ಗಗನ್ ಖತ್ರಿ, ನಿಖಿಲ್ ಮರೋಳಿ, ಚಂದ್ರಕಲಾ ವಾಮಂಜೂರ್, ಯಶ್ ಕುಂಜತ್ತೂರ್, ಪ್ರಮೋದ್ ತಲಪಾಡಿ, ಯಶಸ್ವಿ ಪುತ್ತೂರು, ಸುರೇಶ್ ಪುತ್ತೂರು ಮೊದಲಾದವರು ಉಪಸ್ಥಿತರಿದ್ದರು. ಉದ್ಯಾವರ ಮಾಡ ಶ್ರೀ ಅರಸು ಮಂಜಿಷ್ನಾರ್ ದೈವಗಳ ಕ್ಷೇತ್ರದ ಅಣ್ಣ ದೈವದ ಭಂಡಾರ ಮನೆಯ ಸನ್ನಿಧಿಯಲ್ಲಿ ಪಾತ್ರಿಗಳಾದ ಶ್ರೀ ರಾಜ ಬೆಲ್ಚಪಾಡರವರು ವಿಶೇಷ ಪ್ರಾರ್ಥನೆ ನೆರವೇರಿಸಿದರು.
ಈಗಲ ಯಶಸ್ವಿ ಕಲಾವಿದನ್ನ ಈ ವರ್ಷದ ಹೊಸ ನಾಟಕ ಮಂಗಳಗಿರಿ, ಮಂಗಳಗಿರಿ ಪನ್ಪುನಂಚಿನ ಹೊಸ ನಾಟಕ. ಈ ನಾಟಕವನ್ನು ನಿಕಲು ಮಾತೆರ್ಲ ಪ್ರೋತ್ಸಾಹ ಮನ್ಪೊಡು, ಬೋಡಾಯಿನಂಚಿನ ವೇದಿಕೆಯನ್ನು ಎಂಕ್ಲೆ ಕೈವದಗಾದು ಕೊರಡುಂದು ಈ ಮೂಲಕ ನಿಕ್ಲಿಡ ಪ್ರತ್ಯೇಕವಾದ ಕೇನೊಂದುಲ್ಲೆ.
ನಮಸ್ತೆ ಬಂದಲೆ. ತುಳು ರಂಗಭೂಮಿಗೆ ಆಧಾರವಾದ ಪುನಃ ಕಲಾಭಿಮಾನಿ ಬಂಧುಲೆಗೆ ಮಾತೆರೆಗ್ಲ ಸೊಲ್ಮೆ ಸಂದಾಯ್ತು ಅಂತಂದು. ಇನಿ ವಿಶೇಷವಾದ ದಾದನ್ ಪಂಡ, 10 ವರ್ಷದಿಂಚಿ ಕಲಾ ಸೇವೆ ಮಲ್ತೊಂದು ಬರೊಂದು ಪುನಃ ಯಶಸ್ವಿ ಕಲಾವಿದರು ಮಂಜೇಶ್ವರ ಕೂಟದ ಈ 10ನೇ ವರ್ಷದ ಹೊಸ ನಾಟಕ ಮಂಗಳಗಿರಿ. ಮಂಗಳಗಿರಿ ಪನ್ಪುನಂಚಿತ್ತಿನ ಒಂಜಿ ಅದ್ಭುತವಾಯಿನ, ಎಂಕ್ ಟೈಟಲ್ ಮಸ್ತ್ ಇಷ್ಟ ಉಂಡು. ಸೊ ಕತೆಲ ಅಂಚೆನೆ ಒಂಜಿ ಲೈನ್ ಪಂಡೆರ್ ಎಂಕ್. ಸೊ ಕತೆಲ ಎಂಕ್ ಬಾರಿ ಇಷ್ಟ ಉಂಡು. ಇನಿ ಐತ ಮುಹೂರ್ತ ಆತುಂಡು. ಆಯಿನಾತ್ ಬೇಗೊಡು ರಂಗಭೂಮಿಗೆ ಅರ್ಪಣೆ ಆಯೆರುಂಡು. ಐತ ತಂಡದ ಯಜಮಾನರು ನಮ್ಮ ಜೀವನ್ ಮಂಜೇಶ್ವರ ನಮ್ಮೊಟ್ಟು ಉಲ್ಲೆರ್. ಅಂಚನೆ ಕಲಾವಿದೆ ಪುಷ್ಪರಾಜ್ ಶೆಟ್ಟಿ ಉಲ್ಲೆರ್. ಅವೆತು ನಾಟಕಲಿನ್ ಯಶಸ್ವಿ ತಂಡಗ್ ಬರೆತಿನ ಕಲಾವಿದೆ ಪುಷ್ಪರಾಜ್ ಶೆಟ್ಟಿ ಅವರು ಎಡ್ಡೆ ರೈಟರ್. ಅಂಚನೆ ಈ ನಾಟಕ ಮಂಗಳಗಿರಿ ಪನ್ಪುನಂಚಿತ್ತಿನ ನಾಟಕ ನಿಕಲ್ನ ಮಾತೆರ್ನಲ ಸಹಕಾರ ಬೋರ್ಡು, ಸಪೋರ್ಟ್ ಬೋರ್ಡು. ಈ ತಂಡದ ಮಿತ್ತ ನಿಕಲ್ನ ಮಾತೆರ್ನಲ ಆಶೀರ್ವಾದ ಇಪ್ಪಡು. ಪ್ರದರ್ಶನಕ್ಕೆ ಅವಕಾಶ ಮಲ್ತುದು ಕೊರ್ಲೆ ಪಂದು ಕೇನೊಂದುಲ್ಲೆ. ಎನ್ನಂತೂ ಈ ತಂಡಗ್ ಸಂಪೂರ್ಣ ಸಹಕಾರ ಉಂಡು. ಸೊ ಮಾತೆರ್ಲ ಸಹಕಾರ ಮಲ್ಪಲೆ. ನಾಟಕದ ಯಶಸ್ಸಿಗೂ ನಿಕಲ್ ಕಾರಣಕರ್ತರ ಈ ಮೂಲಕ ಕೇನೊಂದು.
ಮೇರೆ ಕರಿನ 10 ವರ್ಷದಿಂಚ ಯಶಸ್ವಿ ನಾಟಕನು ಕೊರ್ನಂಚಿನ ಒಂಜಿ ತಂಡವು ಒಂದು ಕೆಂಡ ಅವು ಯಶಸ್ವಿನಿ ಮಂಜೇಶ್ವರ. ಈ ತಂಡಡ್ 10 ವರ್ಷಡ್ ಎಡ್ಡೆಡ್ಡೆ ನಾಟಕನ ಕೊರ್ದು ಈ ವರ್ಷ ಈ ರಂಗಭೂಮಿಗೆ ಪರಿಚಯ ಮನ್ಪುನಂಚಿನ ಮಂಗಲಗಿರಿ ಪನ್ಪಿನ ಒಂಜಿ ಒಂಜಿ ಕುತೂಹಲ ಭರಿತವಾಯಿನಂಚಿನ ನಾಟಕ ಪ್ರದರ್ಶನ ಮನ್ಪೆರಲ್ಲೇರು. ಈ ನೇತ ಪರಮ ಪೂಜ್ಯ ಶ್ರೀ ಉದ್ಯಾವರ ಶ್ರೀ ಮಾಡಬೆಲ್ಚ ಆಶೀರ್ವಾದದ ಅಂಚನೆ ಜೀವನ ನನ್ನ ಸಾರೆತ್ತಡು ನಡಪುನಂಚಿನ ಯಶಸ್ವಿ ಮಂಜೇಶ್ವರ ತಂಡದ ಈ ವರ್ಷದ 10ನೇ ಕುತೂಹಲ ಭರಿತ ನಾಟಕ ಮಂಗಲಗಿರಿ. ಈ ನಾಟಕನ ನಿಖಲ ಊರು ಆಪುನಂಚಿನ ಒವ್ವೇ ಕಾರ್ಯಕ್ರಮ ಇತ್ತನಲ್ಲ ಈ ನಾಟಕನ ಗೊಬ್ಬಾದು ಈ ನಾಟಕ ತಂಡಗ್ ಪ್ರೋತ್ಸಾಹ ಮನ್ಪೊಡು, ಅಂಚನೆ ಕಲಾವಿದರಿಗೆ ಪ್ರೋತ್ಸಾಹ ಮನ್ಪೊಡು ಬಂದದ್ದು ಯಾನ್ ಈ ಮೂಲಕ.